ವೀಕ್ಷಕರೇ, ಆತ್ಮೀಯರೇ, ಈ janapada giteಯನ್ನು ಕೊನೆಯವರೆಗೂ ಕೇಳಿ. ಕೊನೆಗೆ ನನ್ನ 4 ಸಾಲುಗಳು ಮಾತಿವೆ, ಕೇಳಿ. ಅಶ್ವಥ್ ಅವರು ಹಾಡಿದ ಒಂದು janapada gite ಕೆಲವು ಸಾಲು ಬದಲಾವಣೆಯೊಂದಿಗೆ ಕೇಳಿ. ಒಳಿತು ಮಾಡು ಮನುಷ್ಯ, ನೀರೋದೆ 3 ದಿವಸ. ಒಳಿತು ಮಾಡು ಮನುಷ್ಯ, ನೀರೋದೆ 3 ದಿವಸ. ಒಳಿತು ಮಾಡು ಮನುಷ್ಯ, ನೀರೋದೆ 3 ದಿವಸ. ಉಸಿರು ನಿಂತ ಮೇಲೆ ಹೆಣ ಎನ್ನುತ್ತಾರೋ, ಚಟ್ಟ ಕಟ್ಟುತ್ತಾರೋ, ಸುಟ್ಟು ಹಾಕುತ್ತಾರೋ. ಒಳಿತು ಉಸಿರು ನಿಂತ ಮೇಲೆ ಹೆಣ ಎನ್ನುತ್ತಾರೋ, ಚಟ್ಟ ಕಟ್ಟುತ್ತಾರೋ, ಸುಟ್ಟು ಹಾಕುತ್ತಾರೋ, ಮಣ್ಣು ಮಾಡುತ್ತಾರೋ. ಒಳಿತು ಮಾಡು ಮನುಷ್ಯ, ನೀ ಇರೋದೇ 3 ದಿವಸ. ಉಸಿರು ನಿಂತ ಮೇಲೆ ನಿನ್ನ ಹೆಸರು ಹೇಳುತ್ತಾರೋ 3 ತಲೆಮಾರು ತನಕ. ಒಳಿತು ಮಾಡು ಮನುಷ್ಯ, ನೀ ಇರೋದೇ 3 ದಿವಸ. ಉಸಿರು ನಿಂತ ಮೇಲೆ ಹೆಣ ಎನ್ನುತ್ತಾರೋ, ನಿನ್ನ ಹೆಸರು ಹೇಳುತ್ತಾರೋ 3 ತಲೆಮಾರು ತನಕ, 3 ತಲೆಮಾರು ತನಕ. ಒಳಿತು ಮಾಡು ಮನುಷ್ಯ, ನೀನಿರುವುದೇ 3 ದಿವಸ. ನೀನು ಸತ್ತ ಮೇಲೆ ಹೆಣ ಅನ್ನುತ್ತಾರೋ, ಸುಟ್ಟು ಹಾಕುತ್ತಾರೋ. ಒಳಿತು ಮಾಡು ಮನುಷ್ಯ, ನೀನಿರುವುದೇ 3 ದಿವಸ.
ಒಳಿತು ಮಾಡಬೇಕು. ಹೌದು, ಮನುಷ್ಯ ಒಳಿತು ಮಾಡಬೇಕು. ಅವನ ಹೆಣ ಬಿದ್ದಾಗ ಬಂಧು ಬಾಂಧವರು, ಸ್ನೇಹಿತರು ಎಲ್ಲ ಬರ್ತಾರೆ. ಆ ಹೆಣದ ಮುಂದೆನೇ ಅವನ ಗುಣಗಾನ ಮಾಡ್ತಾರೆ, ಅವಗುಣಗಾನನೂ ಮಾಡ್ತಾರೆ. ಎಂಥ ಒಳ್ಳೆ ಮನುಷ್ಯಪ್ಪ, ದೇವರಂಥ ಮನುಷ್ಯ, ಇರೋವರೆಗೂ ಚೆನ್ನಾಗಿ ಭಾಳ ಬದುಕ್ದ, ಎಷ್ಟೇ ಕಷ್ಟಪಟ್ಟರೂ ಕೂಡ ಸನ್ಮಾರ್ಗದಲ್ಲೇ ಉತ್ತಮ ಸ್ಥಿತಿಗೆ ಬಂದ ತನ್ನ ಮಕ್ಕಳನ್ನು ಕೂಡ ಓದಿ ವಿದ್ಯಾವಂತರನ್ನಾಗಿ ಮಾಡಲು ಶ್ರಮಪಟ್ಟ. ಕಷ್ಟದಿಂದಲೇ ಬಂದು ಹಿಂತಿರುಗಿ ನೋಡಿದಾಗ ಆಗುವ ಸಂತೋಷ ಬಹಳ ಅಲ್ಲವೇ? ಆ ಕೊನೆ ಉಸಿರಿನಲ್ಲೂ ಆ ಜನ ಎಲ್ಲ ಮಾತಾಡ್ತಾ ಇರ್ತಾರೆ. ಅದೇ ಕೆಟ್ಟವನು ಸತ್ತರೆ ಛೀ, ಹಾಳಾದವನು, ಕೇಡ್ಗ, ಸತ್ತಿದ್ದು ಒಳ್ಳೆಯದೇ ಆಯಿತು, ಇನ್ನು ಮುಂಚೆ ಸಾಯಬೇಕಿತ್ತು ಅಂತನೂ ಹೇಳ್ತಾರೆ. ಒಳ್ಳೆಯವನು ಅನ್ಸ್ಕೊಳ್ಳೋದು ಬಹಳ ಕಷ್ಟ, ಕೆಟ್ಟವನು ಅನ್ಸ್ಕೊಳ್ಳೋದು ಎಷ್ಟೊತ್ತು. ಮೂರು ತಲೆಮಾರಿನ ತನಕ ಅವನು ಒಳ್ಳೆಯವನಾಗಲಿ ಕೆಟ್ಟವನಾಗಲಿ ಅವನನ್ನು ನೆನೆಸ್ಕೊಳ್ತಾರೆ. ಹಿಂದಿನ ಮೂರು ತಲೆಮಾರು, ಅವನ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಕೂಡ. ನಮ್ಮ ತಾತ ಇದ್ದ, ಸನ್ಮಾರ್ಗದಲ್ಲೇ ಬಂದ. ನಮ್ಮ ತಾತ ಬದುಕಿದ ರೀತಿ ನಿಜಕ್ಕೂ ಬಹಳ ಆದರ್ಶಪ್ರಾಯವಾಗಿದೆ. ಎಲ್ಲರೂ ಅನುಕರಿಸಬೇಕು, ಅನುಕರಣೆಯಿಂದ ಬದುಕಬೇಕು. ಅಂತಹ ಒಳ್ಳೆಯ ಬದುಕನ್ನು ಬದುಕಿದ ಶಿವರಾಮ ಕಾರಂತರು ಒಂದು ಮಾತು ಹೇಳ್ತಾರೆ. ನಾನು ಹೇಗೆ ಬದುಕಿದೆ, ಹೇಗೆ ಬಾಳಿ ಬದುಕಿದೆ ಎಂಬುದನ್ನು ನೀವು ಯೋಚಿಸಿ ನೋಡಿ.
ಹಾಗೆ ತಂದೆಯಾದವನು ಕೂಡ ಮಕ್ಕಳಿಗೆ, ಮರಿಮಕ್ಕಳಿಗೆ ಹೇಳಬೇಕು, ಒಬ್ಬ ಕೆಟ್ಟವನು ಸತ್ತರೆ, ಕೊಲೆಗಡಕ ಸತ್ತರೆ ಅವನನ್ನು ಮೂರು ತಲೆಮಾರು ನೆನಪಿಟ್ಕೋತಾರೆ. ಎಂಥ ಮನುಷ್ಯ ಅಲ್ಲ ಅವನು, ರಾಕ್ಷಸ, ತಮಂದದ ಕೇಡು. ಸನ್ಮಾರ್ಗ ಬಿಟ್ಟ, ರಜೋಗುಣಕ್ಕೆ ವಶನಾದ, ಕಡು ಸ್ವಾರ್ಥಿಯಾದ. ಕಿಂಚಿತ್ ಸ್ವಾರ್ಥದಿಂದ ಮೇಲೆ ಬರಲಿಲ್ಲ, ಕಡು ಸ್ವಾರ್ಥಿಯಾದ. ರಜೋಗುಣದ ಕಡು ಸ್ವಾರ್ಥಿ, ತಮೋಗುಣದ ನೀಚ ಸ್ವಾರ್ಥಿಯಾಗಿ ಮಾಡಬಾರದನ್ನು ಮಾಡ್ದ, ಕೊಲೆ ಮಾಡ್ದ, ಕಳ್ತನ ಮಾಡ್ದ, ಸುಳುವಿಗೆ ಮಾಡ್ದ. ಇದು ಬಂಧು ಬಾಂಧವರಿಗೆ ಗೊತ್ತಾದರೆ ಆ ವಂಶಜರಿಗೆ ಯಾರೂ ಹೆಣ್ಣು ಕೊಡಲ್ಲ ಅಥವಾ ಗಂಡನ್ನು ತರಲ್ಲ ಅಲ್ವೇ? ಛೀ, ಅಂಥ ವಂಶದಿಂದ ನಾವು ಹೆಣ್ಣು ತರೋದೆ ಅಥವಾ ಗಂಡು ಕೊಡೋದೆ? ಬಹಳ ಸಮಾಜ ಚಿಂತನೆ. ಒಳಿತು ಮಾಡು ಮನುಷ್ಯ, ನೀನಿರುವುದೇ 3 ದಿವಸ. ನೀನು ಸತ್ತ ಮೇಲೆ ನಿನ್ನ ಹೆಸರು ಹೇಳುತ್ತಾರೋ 3 ತಲೆಮಾರು ತನಕ.